ಆ್ಯಕ್ಚುಲಿ ಮಹಾರಾಣಿ ಪಾತ್ರ ಮಾಡಬೇಕು ಅಂತ ಅಂದಾಗ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಒಂದಷ್ಟು ಜನ ನಮ್ಮ ಕಣ್ಮುಂದೆ ಬರ್ತಾರೆ. ಅದರಲ್ಲಿ meghanaraj ಮ್ಯಾಮ್ ಕೂಡ ಒಬ್ಬರು. ನಮಗೆ ಮಹಾರಾಣಿ ಲುಕ್ಕಲ್ಲಿ ಅವ್ರನ್ನ ನೋಡೋದೇ ಒಂಥರ ಖುಷಿ. ಈಗ ಮತ್ತೊಂದು ಸಿನಿಮಾದಲ್ಲಿ ಅದೇ ರೀತಿ ಮಹಾರಾಣಿ ಲುಕ್ನಲ್ಲಿ ಬರ್ತಾ ಇದ್ದಾರೆ. ಸೊ ಅದನ್ನು ನಾವು ಈಗಲೇ ಇಮ್ಯಾಜಿನೇಷನ್ ಮಾಡ್ಕೊತಾ ಇದೀವಿ ಅವ್ರು ಯಾವ ಥರ ಕಾಣಿಸ್ತಾರೆ ಅಂತ. ಯಾಕಂದರೆ ಕುರುಕ್ಷೇತ್ರದಲ್ಲಿ ಆಲ್ರೆಡಿ ನೋಡಿದ್ದೀವಿ. ಇವತ್ತು meghanaraj ma'am ನಮ್ಮ ಜೊತೆ ಇದ್ದಾರೆ. ಸೊ ಆ ಪಾತ್ರದ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಮ್ಯಾಮ್, ಆ್ಯಕ್ಚುಲಿ ಮಹಾರಾಣಿ ಅಂದರೆ ನೀವು ತುಂಬ ಚೆನ್ನಾಗಿ ಸೂಟ್ ಆಗ್ತೀರಾ. So Sangeetha bar and restaurant ಈ ಸಿನಿಮಾದಲ್ಲಿ ಮತ್ತೆ ಮಹಾರಾಣಿಯಾಗಿ ಬರ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳೋದಾದ್ರೆ?
ನೀವು ಟೈಟಲ್ ಕೇಳಿದಾಗ ಈ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟಲ್ಲಿ ಮಹಾರಾಣಿ ಎಲ್ಲಿಂದ ಬರ್ತಾರೆ ಅಂತ ನಿಮ್ಗೆ ಅನ್ಸ್ಬೋದು. ನನಗೆ ಇದೇ ರೀತಿ ಅನ್ಸಿತ್ತು ಅವ್ರ ಕತೆ ಹೇಳಬೇಕಾದ್ರೆ. ಹೆಂಗೆ ಇವರು 19ನೇ ಶತಮಾನದ ರಾಣಿ ಅಂತ ಹೇಳ್ತಿದ್ದಾರೆ, ಟೈಟಲ್ ನೋಡಿದ್ರೆ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಅಂತ ಇಟ್ಟಿದ್ದಾರೆ ಅಂತ. ಬಟ್ ಅದರ ಒಂದು ಕೊಲಾಬ್ರೇಟ್ ಮಾಡಿದಾರಲ್ಲ ಕಥೆಯಲ್ಲಿ, ಫ್ಯಾಂಟಾಸ್ಟಿಕ್ ಆಗಿ ಮಾಡಿದ್ದಾರೆ. ಆ್ಯಂಡ್ ನನಗೆ ಇನ್ಫ್ಯಾಕ್ಟ್ ನಾನು ಸ್ಟೇಜ್ ಮೇಲೆ ಹೇಳ್ತಿದ್ದೆ, ಕತೆ ಒಂದು 5 ನಿಮಿಷ ಕೇಳ್ತೀನಿ ಫೋನಲ್ಲಿ ಅಂತ ಹೇಳಿದ್ದಿದ್ದು 1.5 ಗಂಟೆ ನನ್ನ ಕತೆ ಕೇಳಿ ಇಮ್ಮಿಡಿಯೇಟಾಗಿ ಓವರ್ನೈಟ್ ಡಿಸಿಷನ್, ಎಸ್ ನಾನು ಈ ಸಿನಿಮಾ ಮಾಡ್ತೀನಿ ಅನ್ನೋದು. ಅಷ್ಟು ಚೆನ್ನಾಗಿ ಸಿನಿಮಾದ ಕತೆ ಇದೆ, ಅಷ್ಟು ಚೆನ್ನಾಗಿ ಪಾತ್ರವನ್ನು ಮಾಡಿದ್ದಾರೆ. ಸೊ ನಾನು ಈ ಸಿನಿಮಾ ಮಾಡಲ್ಲ ಅಥವಾ ಈ ಪಾತ್ರ ಮಾಡಲ್ಲ ಅಂತ ಹೇಳೋದಕ್ಕೆ ನನಗೆ ಯಾವ ಕಾರಣನೂ ಸಿಗಲಿಲ್ಲ. I was like ನಾನು ಮಾಡಲೇಬೇಕು ಅನ್ನೋ ಒಂದು ಎಕ್ಸೈಟ್ಮೆಂಟ್ ಬಂತು. So that is how Sangeetha Bar and Restaurant happen.
Ma'am, ಈಗ Sangeetha bar and restaurant, bar and restaurant ಅಂದರೆ ನಾವಲ್ಲಿ ಡಾನ್ಸರ್ಸು ಅದು ಇದು ನೋಡ್ತೀವಿ. ನಿಮಗೆ ನೋಡಿದ್ರೆ ಮಹಾರಾಣಿ ಪಾತ್ರ ಅಂತ ನಿಮ್ಮ ಇಮ್ಯಾಜಿನೇಷನಲ್ಲಿ ಏನಾದರೂ ಅಲ್ಲಿ ಬಾರಲ್ಲಿ ಕುತ್ಕೊಂಡು ಏನಾದ್ರು ನಾನು ಮಾಡೋದಂತ ಏನಾದ್ರು ಬಂದಿತ್ತಾ?
ಇಲ್ಲ, ಆ ರೀತಿ ಅಂದರೆ ಸಿ ಆಸ್ ಕ್ಯಾರೆಕ್ಟರ್ಸ್ ಒಂದೊಂದ್ಸತಿ ಬಾರ್ಗೆ ಹೋಗ್ಬೇಕಂದ್ರೆ ಹೋಗ್ಲೇಬೇಕಲ್ಲ, ಏನು ಮಾಡೋಕ್ಕಾಗಲ್ಲ, it's a character. But ಅದೇ ನನಗೆ ಟೈಟಲ್ ಕೇಳಿ ಅವ್ರ ಕತೆ ಹೇಳೋದಕ್ಕಿಂತ ಮುಂಚೆ ನನಗೆ ಮಹಾರಾಣಿ ಪಾತ್ರ ಅಂತ ಹೇಳಿದಾಗ ಅದ್ರ ಕನೆಕ್ಷನ್ ಏನು ಅನ್ನೋದು ನನಗೆ ಒಂದು ಕ್ವೆಶ್ಚನ್ ಮಾರ್ಕ್ ಆಗಿತ್ತು. ಬಟ್ ಆ ಕ್ವೆಶ್ಚನ್ ಮಾರ್ಕಿಗೆ ತುಂಬ ಚೆನ್ನಾಗಿ ಅವರು ಡೀಟೇಲಿಂಗ್ ಕೊಟ್ಟಿದ್ದಾರೆ. ಸೊ ಕೆಲವೊಮ್ಮೆ ಪಾತ್ರದಲ್ಲಿ ನಾನು ಬಾರ್ ಆ್ಯಂಡ್ ರೆಸ್ಟೋರೆಂಟಿಗೆ ಹೋಗಬೇಕು ಅಂತ ಇತ್ತು ಅಂದರೆ ಅವಾಗ ಏನೂ ಮಾಡೋದಕ್ಕಾಗಲ್ಲ, it is for the character, ನಾವು ಹೋಗಲೇಬೇಕಾಗತ್ತೆ. And there is a lot of layers ಇದೆ ಸಿನಿಮಾಲಿ. It is not just ಇವತ್ತು ಈ ಟೈಟಲ್ ನೋಡಿ ಇದಕ್ಕಿಷ್ಟೇನಾ ಅಥವಾ ಇದು ಬರೀ 19ನೇ ನೋ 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 ಒಂದು ಹತ್ತಾರು ಲೇಯರ್ಗಳಿದೆ ಸಿನಿಮಾಲಿ. ಸೊ ಅಫ್ಕೋರ್ಸ್ ಅದನ್ನ ನೀವು ನೋಡಿದಾಗ ಗೊತ್ತಾಗತ್ತೆ.
ಮ್ಯಾಮ್, ಇವಾಗ ಆಲ್ರೆಡಿ ಕುರುಕ್ಷೇತ್ರದಲ್ಲಿ ನಿಮ್ಮನ್ನ ಮಹಾರಾಣಿ ಪಾತ್ರದಲ್ಲಿ ಆ ಥರ ನೋಡಿ ಆಗಿದೆ. ಸೊ ಇದರಲ್ಲಿ ಅದೇ ಥರ ಬರುತ್ತಾ? ಲುಕ್ ಯಾವ ಥರ ಇರುತ್ತೆ?
ಸೊ ಈ ಸಿನಿಮಾದಲ್ಲಿ ಬಂದು ನಾನು 19ನೇ ಶತಮಾನದ ಕೇರಳದಲ್ಲಿರುವಂಥ ರಾಣಿಯಾಗಿ ನಾನು ಮಾಡ್ತಿರುವಂಥದ್ದು. ಸೊ ನಮಗೆ ನಮ್ಮ ಒಂದು ಕಂಟ್ರಿನ ತಗೊಂಡಾಗ when we ಈ ರಾಯಲ್ಟಿ ಅಂತ ಬಂದಾಗ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಲುಕ್ ಇದೆ, ಒಂದೊಂದು ರೀತಿಯಾದ ಕಲ್ಚರ್ ಇದೆ.
ಒಂದೊಂದು ರೀತಿಯಾದ ಏನಂತಾರೆ, ಒಂದು ಅದ್ರ ಔಟ್ಲುಕ್ ಡಿಫ್ರೆಂಟಾಗಿ ಬರ್ತಿರತ್ತೆ. ಸೊ ಇದು ನಾನು ಕುರುಕ್ಷೇತ್ರದಲ್ಲಿ ಮಾಡಿದ್ದು ಭಾನುಮತಿಯಾಗಿ, that is about Mahabharata. But ಈ ಸಿನಿಮಾ ಅಲ್ಲಿ ನಾನು ಕೇರಳದ ರಾಣಿಯಾಗಿ ಮಾಡ್ತಿರೋದು, ಕಾಸರಗೋಡು ರೀಜನಲ್ಲಿ ಇರುವಂಥ ರಾಣಿಯಾಗಿ ಮಾಡ್ತಿರೋದು. ಸೊ ಅದರ ಲುಕ್ ಇರ್ಬೋದು, ಅದರ ಕಲ್ಚರಲ್ ರೆಫರೆನ್ಸ್ ಇರ್ಬೋದು, ಅದೆಲ್ಲನೂ ಭಾಳ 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 ವಿಶೇಷವಾಗಿದೆ. ಸಮಥಿಂಗ್ ಮೇ ಬಿ ನಾನಂತೂ ಡೆಫಿನೆಟ್ ಆಗಿ ಇಲ್ಲಿವರೆಗೂ ಆ ರೀತಿಯಾದ ಒಂದು ಪಾತ್ರ ಮಾಡಿರಲಿಲ್ಲ. ಸೊ ನಾನು ಮಾಡಿರುವಂಥ ಪಾತ್ರಗಳಲ್ಲಿ ನಿಮಗೂ ಕೂಡ ಈ ಸತಿ ನೋಡೋದಕ್ಕೆ ವಿಭಿನ್ನವಾಗಿ ಸಿಗತ್ತೆ.
ಮ್ಯಾಮ್, ಇವಾಗ ನೀವು ಸುಮಾರು ಮಲಯಾಳಂ ಸಿನಿಮಾಗಳನ್ನ ಮಾಡಿದ್ದೀರಾ, ಕೇರಳ ಕನೆಕ್ಷನ್ ಅಂತೂ ಇದ್ದೇ ಇರುತ್ತೆ.
ತುಂಬ.
ಸೊ ಹಾಗಾಗಿ ಈ ಪಾತ್ರ ನಿಮಗೆ ಎಷ್ಟು ಆತ್ಮೀಯತೆ ಮತ್ತೆ ಹೇಗೆ ಕಾಣುತ್ತೆ ಅಂತ ನಿಮಗೆ ಅಂದಾಜು ಮಾಡ್ಕೊಂಡಿದ್ದೀರಾ?
ನನಗೆ ಅವ್ರು ಹೇಳಿದ್ರಲ್ಲ, ಇದು ಒಂದು ಕನ್ನಡ ಸಿನಿಮಾಲಿ ನಾನು ಒಂದು ಮಲಯಾಳಂ ರಾಣಿಯಾಗಿ ಮಾಡ್ತಿರುವಂಥದ್ದು, ನನಗೆ ನಾನು ಹೇಳಿದೆ, this is life coming one full circle ಅಂತಲೇ ಅನ್ನಿಸ್ತು ನನಗೆ. So as an actor, as a person, ನನಗೆ ಇವತ್ತು ಈ ಸಿನಿಮಾಲಿ ಈ ಪಾತ್ರ ಮಾಡ್ತಿರೋದು I felt was so apt ನನ್ನ ಒಂದು ಕೆರಿಯರ್ ಗ್ರಾಫ್ ತೊಗೊಂಡಾಗ. ಯಾಕಂದರೆ ಕನ್ನಡತಿಯಾಗಿ ಕೇರಳ ಅಲ್ಲಿ ನಾನು ಬಹಳಷ್ಟು ಸಿನಿಮಾಗಳನ್ನ ಮಾಡಿದ್ದೀನಿ. ಸೊ ಇವತ್ತು ಒಂದು ಕನ್ನಡ ಸಿನಿಮಾ ಅಲ್ಲಿ ನಾನು ಕೇರಳದ ರಾಣಿಯಾಗಿ ಮಾಡ್ತಿರುವಂಥದ್ದು. So there's a lot of ನನ್ಗೆ ಈ ಪಾತ್ರನ ನಾನು ಅಪ್ರೋಚ್ ಮಾಡ್ತಿರೋದು with a lot of love and affection, because both states ನನಗೆ ಅಷ್ಟು ಪ್ರಿಯವಾದಂಥ ಎರಡು ರಾಜ್ಯಗಳು. ಸೊ ಈ ಸಿನಿಮಾದ ಮೂಲಕ it's like one of the best collaboration ನನಗೆ.
ಮ್ಯಾಮ್, ಇವಾಗ ನಿಮಗೆ ಮಲಯಾಳಮಲ್ಲೂ ಕೂಡ ಅಭಿಮಾನಿಗಳೇನು ಕಡಿಮೆ ಇಲ್ಲ. ನಿಮ್ಮನ್ನ ಮತ್ತೆ ಕಮ್ ಬ್ಯಾಕ್ ಮಾಡಬೇಕು ಅಥವಾ ನಿಮ್ಮ ಸಿನಿಮಾಗಳು ನೋಡ್ಬೇಕಂತ ತುಂಬಾ ಕಾಯ್ತಿರ್ತಾರೆ. ಈ ಸಿನಿಮಾದಲ್ಲಿ ನೀವು ಮಹಾರಾಣಿ ಪಾತ್ರ, ಅದರಲ್ಲೂ ಕೇರಳದ ಮಹಾರಾಣಿ ಪಾತ್ರ ಮಾಡಿದಾಗ ಅವ್ರ ರಿಯಾಕ್ಷನ್ ಏನಾಗಿರುತ್ತೆ?
I think they will be definitely happy. ನಾನು ಈಗಾಗಲೇ ನಾನು ಮೊನ್ನೆ ನಾನೊಂದು ಮಲಯಾಳಂ ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಅದ್ರ ಶೂಟಲ್ಲಿ ಅಲ್ಲಿರೋರು ಆ್ಯಕ್ಚುಲಿ ಭಾಳ ಖುಷಿ ಪಡ್ತಿದ್ರು, ನೀವು ಮತ್ತೆ ನೀವು ಮಲಯಾಳಂ ಸಿನಿಮಾ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಭಾಳ ಖುಷಿ ಆಗ್ತಿದೆ ಅನ್ನೋದು. ಏನ ನಮಗೆ that is a kind of validation ನಮಗೆ ಏನೋ ಆ್ಯಸ್ ಆ್ಯಕ್ಟರ್ಸ್ ನಮ್ಮನ್ನು ನೋಡೋಕೆ ಇಷ್ಟಪಡ್ತಾರಾ ಅನ್ನೋದೇ ಒಂದು ಪ್ರಶ್ನೆ ಆಗುತ್ತಲ್ವ. ಇನ್ನೂ ಇಷ್ಟಪಡ್ತಿದ್ದಾರೆ, ಅವ್ರಿಗೆ ನಾನು ಬರಬೇಕು, ಇನ್ನೂ ಸಿನಿಮಾಗಳು ಮಾಡಬೇಕು ಅಂತ ಅವ್ರಿಗೊಂದು ಆಸೆ ಇದೆ ಅಂದಾಗ you feel so blessed. ಅಂದರೆ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡಿದ್ರು they really want to see me on screen ಅನ್ನೋದು. ಆ್ಯಂಡ್ ವೆರಿ ಥ್ಯಾಂಕ್ಫುಲ್ ನನ್ನ ಕನ್ನಡ ಆಡಿಯನ್ಸ್ಗಾಗಿರ್ಬೋದು, ನನ್ನ ಮಲಯಾಳಂ ಆಡಿಯನ್ಸ್ಗಾಗಿರ್ಬೋದು, ಅವರ ಸಪೋರ್ಟ್ ಆಗಿತ್ತು ಅನ್ನೋದಷ್ಟೇ ಅಲ್ಲ, ಈಗಲೂ ಇದೆ, ಮುಂದೆನೂ ಇರುತ್ತೆ ಅನ್ನೋ ಒಂದು ಪ್ರೈಡ್ ನನಗೆ ಅದು.
ತತ್ಸಮ ತದ್ಭವ ಆದಮೇಲೆ ಬೇರೆ ಯಾವೆಲ್ಲ ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ? Because ಎಷ್ಟೋ ಜನ ಅನ್ಕೊಂತಾರೆ ಕಮ್ ಬ್ಯಾಕ್ ಆಗಿಲ್ವಾ, ಬರೀ ಸೋಷಿಯಲ್ ಮೀಡಿಯಾನ ಅಂತ. ಈಗ ನೀವು ನಮಗೆ ಗೊತ್ತಾಗಿರೋದು ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಮೂಲಕ ಬರ್ತಾ ಇದ್ದೀರಾ ಅಂತ. ಅದನ್ನ ಬಿಟ್ಟು ಬೇರೆ ಎಲ್ಲ ಯಾವ ಸಿನಿಮಾ ಮಾಡ್ತಾ ಇದ್ದೀರಾ?
ನಾನು ಆ್ಯಕ್ಚುಲಿ ತತ್ಸಮ ತದ್ಭವ ಆದಮೇಲೆ ನಾನು ಯಾವ್ದು ಸಿನಿಮಾನೂ ಒಪ್ಕೊಂಡಿರಲಿಲ್ಲ. ಸೊ ತತ್ಸಮ ತದ್ಭವ ಆದಮೇಲೆ ನಾನು ನೆಕ್ಸ್ಟ್ ಮಲಯಾಳಂ ಸಿನಿಮಾ ಒಟ್ಟೊಕೊಮ್ಮನ್ ಒಪ್ಕೊಂಡೆ. ಸೊ ಅದಾದ ನಂತರ I am doing this film, Sangeetha Bar and Restaurant.
ಎರಡು ಸಿನಿಮಾ ಮಾಡ್ತಾ ಇದ್ದೀರಾ.
ಮ್ಯಾಮ್, ಇವಾಗ ಮತ್ತೆ ಸಿನಿಮಾಗೆ ಬಂದಿದ್ದೀರಾ, ಯಾಕಂದ್ರೆ ಇಷ್ಟು ದಿನ ಒಂದು ಮಗು ಆದ್ಮೇಲೆ ಒಂದು ಗ್ಯಾಪ್ ಬೇಕಾಗೇ ಬೇಕಾಗುತ್ತೆ. ನಿಮ್ಮನ್ನ ನೋಡಿದ್ರೆ ಕಂಪ್ಲೀಟ್ ಒಬ್ಬ ತಾಯಿ ಏನ್ ಮಾಡ್ಬೇಕು ಅದನ್ನ ಕಂಪ್ಲೀಟ್ ಮಾಡಿದ್ದೀರಾ. ಸೊ ಇವಾಗ ಕಮ್ ಬ್ಯಾಕ್ ಆಗಿರೋದ್ರಿಂದ ಮಗ ರಾಯನ್ನ ಎಷ್ಟು ಮಿಸ್ ಮಾಡ್ಕೊಳ್ತೀರಾ? ಯಾಕಂದ್ರೆ ಸಿನಿಮಾಗೆ ಸಾಕಷ್ಟು ಟೈಮ್ ಬೇಕಾಗುತ್ತೆ.
ನಮ್ಮ ಒಂದು ಪ್ರೊಫೆಷನಲ್ ಏನಾಗುತ್ತೆ, ಬೆಂಗಳೂರಲ್ಲೇ ಇದ್ಕೊಂಡು ನೀವು ಸಾಯಂಕಾಲ ಮನೆಗೆ ಹೋಗಿ ಮಗುನ ನೋಡೋದಾಗಿದ್ರೆ ಒಂಥರ. ಬಟ್ ನಾವು ಲೈಕ್ ದಿನ ಎರಡೆರಡು ದಿನಕ್ಕೆ, ಮೂರು ಮೂರು ದಿನಕ್ಕೆಲ್ಲ ಟ್ರಾವೆಲ್ ಮಾಡಬೇಕಾಗತ್ತೆ. ಇಲ್ಲ ಒಂದೊಂದು ಸತಿ ನಾನು 15-20 ದಿನ ಅಟ್ ಅ ಟೈಮ್ ಹೋಗಬೇಕಾಗತ್ತೆ. ಸೊ ಆ ಒಂದು ಕಾರಣಕ್ಕೆ I had not taken up films because ನನಗೆ ಆ ರೀತಿಯಾದ ಕಮಿಟ್ಮೆಂಟ್ ನನಗೆ ಕೊಡೋಕೆ ಆಗ್ತಿರ್ಲಿಲ್ಲ. ಬಟ್ ಎಸ್, ನಾವು I can. So ಅವನು ಅರ್ಥ ಮಾಡ್ಕೋತಾನೆ. ಅವನನ್ನು ತುಂಬ ಮಿಸ್ ಮಾಡ್ಕೋತೀನಿ ಆ್ಯಕ್ಚುಲಿ. ಅವಾಗವಾಗ ವಿಡಿಯೋ ಕಾಲ್ ಮಾಡ್ತಿರ್ತೀನಿ. ನಮ್ಮ ಅಮ್ಮಂಗಂತೂ ಇರಿಟೇಟ್ ಆಗ್ಬಿಡುತ್ತೆ, ಅವ್ನು ಮಿಸ್ ಮಾಡ್ಕೋತಾನೋ ಇಲ್ವೋ, ನೀನು ಒಂದು 25 ಸತಿ ಕಾಲ್ ಮಾಡಿರ್ತೀಯ ಮನೇಲಿ ಅಂತ. Yes, of course I miss him, but he's a very mature child. ಅವ್ನು ಅರ್ಥ ಮಾಡ್ಕೋತಾನೆ. ಓಕೆ ಅಮ್ಮ, ಅವ್ನ ದಿನಗಳನ್ನ ಲೆಕ್ಕ ಹಾಕ್ತಾನೆ. ಇವತ್ತು ಮಂಡೇ, ಟ್ಯೂಸ್ಡೇ, ನೀನು ಸಂಡೇ ಬಂದ್ಬಿಡ್ತೀಯ ಅಲ್ವಾ ಅಮ್ಮ, ನೀನು ಮಂಡೇ ಬಂದ್ಬಿಡ್ತೀಯ ಅಲ್ವಾ ಅಮ್ಮ, ಅವನು ಲೆಕ್ಕ ಹಾಕ್ತಿರ್ತಾನೆ. ಬಟ್ ಅವನಲ್ಲಿ ನನಗೆ ಕಾಣಿಸೋದು ಏನಂದರೆ, ಅವ್ನು ಚಿಕ್ಕವನಾಗಿದ್ರು ಎಮೋಷನ್ಸ್ನ ಮಾಸ್ಕ್ ಮಾಡೋ ಎಬಿಲಿಟಿ ಇವಾಗಲೇ ಬಂದ್ಬಿಟ್ಟಿದೆ ಮಗುಗೆ. ಮಿಸ್ ಮಾಡ್ಕೋತಿದ್ರು ತೋರಿಸ್ಕೊಳ್ಳಲ್ಲ ಅವನು. Yeah, so he's a pretty pretty smart child.
ಅಂದ್ರೆ ಮ್ಯಾಮ್, ಇವಾಗ ನಿಮ್ಮನ್ನ ನೋಡಿದೀವಿ ರಾಯನ್ ಜೊತೆ ನೀವು ಹೇಗಿರ್ತೀರಾ ಅಂತ, ಅವ್ನ ತುಂಟಾಟ, ಅವ್ನ್ ನಗ್ಸೋದು ಅದೆಲ್ಲ ನೋಡಿದಾಗ ನೀವು ಶೂಟಿಂಗ್ ಹೋದಾಗ ಅವ್ನ್ ನೆನ್ಸ್ಕೊಂಡು ಹತ್ತಿರೋಂಥ ದಿನಗಳಿದ್ಯಾ?
ಓ, ಡೆಫಿನೆಟ್ಲಿ ಇದೆ. ಯಾಕಂದರೆ ನಂಗೆ ನೆನಪಿದೆ, ನನಗೆ ಅಮರ್ಥ ಅನ್ನೋ ಶೂಟಿಂಗ್ ನಾನು ಮಾಡಬೇಕಾದ್ರೆ ಕಿಟ್ಟಿ ಅವ್ರ ಜೊತೆಗೆ ಆ ಸಿನಿಮಾ ಮಾಡಬೇಕಾಗಿದ್ದ ಟೈಮ್ ನಾನು I think at a stretch ಒಂದು 20 ದಿನ ಮಂಗಳೂರಲ್ಲಿ ಸ್ಕೆಡ್ಯೂಲ್ ಇತ್ತು. ತುಂಬ ಅತ್ತಿದ್ದೀನಿ, ತುಂಬಾ ಅತ್ತಿದ್ದೀನಿ. ಆ್ಯಂಡ್ ನನಗೆ ಮೊನ್ನೆ ಕೂಡ ನನಗೆ I was supposed to travel to Thodupuzha, ಕೇರಳಲ್ಲಿ. So ಆಗ್ಲೂ ನನಗೆ ಹೋಗೋ ಹಿಂದಿನ ದಿನ ಲೈಕ್ ನನಗೊಂದು ಐದೈದು ದಿನ ಅಂದ್ರೂ it feels like a lot. So yes, ಅತ್ತಿರೋದು definitely ಇದೆ. ಎಸ್.
ಈಗ ಒಂದ್ ಕ್ಷಣಕ್ಕೆ ರಾಯನ್ನ ನೆನ್ಸ್ಕೊಂಡ್ರು ಸ್ಕೂಲಲ್ಲಿ ಏನ್ ಮಾಡ್ತಿದ್ದಾನೆ, ಏನು ಮನೆಯಿಂದ ಮನೆಗೆ ಬಂದಾಗ ಸ್ಕೂಲ್ ಆದ್ಮೇಲೆ ಹೇಗಿರ್ತಾನೆ?
ಅಬ್ಬಾ, ನಂಗೆ ಅವ್ನ ಸ್ಕೂಲ್ಗೆ ಹೋಗಿದಂದ್ರೆ ಇವತ್ತು ಏನು ಅವ್ರು ಕಂಪ್ಲೇಂಟ್ ಮಾಡಿದ್ರೆ ಸಾಕು ಅಂತ ಬೇಡ್ಕೋತಿರ್ತೀನಿ ನಾನು. ಯಾಕಂದರೆ ಯಾವಾಗಲೂ ಏನಾದರೂ ಒಂದು ಕಿತಾಪತಿ ಮಾಡಿಟ್ಟು ಬಂದಿರ್ತಾನ ಅವನು. ಬಟ್ ಮನೆಗೆ ಬಂದಿದ ತಕ್ಷಣ ಈಗ ಜಸ್ಟ್ ಒಂದು ವಾರದ ಹಿಂದೆ ಒಂದಷ್ಟು ಕೋಳಿ ಮರಿಗಳು, ಬಾತ್ಕೋಳಿಗಳೆಲ್ಲ ನಾನು ಹೇಳಿದ್ನಲ್ಲ, ನಮ್ಮ ಮನೆಗೆ ತಂದಿದ್ದೀವಿ. Because ಅವ್ನ ಫ್ರೆಂಡ್ ಮನೇಲಿ ಅದು ಬಂತು, ಸೊ ಅವನು ಬೇಕು ಅಂದ. ಸದ್ಯಕ್ಕೆ ಕೋಳಿ ಮರಿ, ಬೇರೆ ಯಾವ್ದಾದ್ರು ಪ್ರಾಣಿ ಅವ್ರು ತಂದು ಅದನ್ನು ತಗೊಂಬಂದಿದ್ರೆ ಕಷ್ಟ ಆಗಿರೋದು. ಬಟ್ ಇವಾಗ ಬಂದಿದ ತಕ್ಷಣ ಏನು ಮಾಡ್ತಾನೆ, ಮರಿಗಳ ಜೊತೆ ಆಟ ಆಡ್ಕೊಂಡಿರೋದು, ಅದಕ್ಕೆ ಊಟ ಹಾಕೋದು, ಅದನ್ನ ನೋಡ್ಕೊಳ್ಳೋದು. ಸೊ is very, ಅವನಿಗೆ ಪ್ರಾಣಿ ಪಕ್ಷಿಗಳು ಅಂದರೆ ಭಾಳ ಇಷ್ಟ. ಸೊ ಅವನ ಮೋಸ್ಟ್ ಆಫ್ his time ಅದ್ರ ಜೊತೆ ಕಳೀತಿರ್ತಾನೆ, ಆಟ ಆಡ್ತಿರ್ತಾನೆ.
ನಮ್ಮ ಇವಾಗ ಹೊಸದಾಗಿ ನಮ್ಮ ಪಕ್ಕದ ಮನೆಯವ್ರನ್ನ ಫ್ರೆಂಡ್ ಮಾಡ್ಕೊಂಬಿಟ್ಟಿದ್ದಾನೆ. So most of the time ಅವ್ರ ಮನೇಲಿ ಇರ್ತಾನೆ. ಆ್ಯಂಡ್ ಇವಾಗ ಸ್ವಲ್ಪ ಫ್ರೀ ಆಗಿದ್ದೀನಿ ನಾನು.
ಏನ್ ಮ್ಯಾಮ್ ತುಂಬಾ ಡಿಮ್ಯಾಂಡ್ ಮಾಡಿ ಕೇಳೋ ಅಂಥದ್ದು ರಾಯನ್, ನನ್ಗಿಂಥದ್ದು ಬೇಕೇ ಬೇಕು ಅಮ್ಮ, ಅಥವಾ ಇನ್ನೆಲ್ಲೋ ನೋಡೋದು, ಈಗ ಫ್ರೆಂಡ್ಸ್ ಹತ್ರ ನೋಡ್ದ ಕೋಳಿ ಬೇಕು ಅಂತ ಅಂದ, ಬಟ್ ತುಂಬಾ ಏನಾದರೂ ನೀವು ಕೊಡಿಸ್ದೇ ಇರೋ ಅಂಥದ್ದು ಏನಾದ್ರು ಕೇಳಿದಾನ ಅವನು?
ಡೈನೋಸಾರ್ ಬೇಕು ಅಂತ ಕೇಳ್ತಿದ್ದಾನೆ. ಈಗ ಸದ್ಯಕ್ಕೆ ಅವ್ನು ಕೇಳ್ತಿರೋದು ಆಟ ಆಡುವಂಥ ಟಾಯ್ ಡೈನೋಸಾರ್ನ. ಅದೇ ನಿಜವಾದ್ದು ತೊಗೊಂಬ ಅಂದರೆ ನನ್ನ ಕೈಗಂತೂ ಸಾಧ್ಯನೇ ಇಲ್ಲ. ನಾನು ಯಾವ್ದಾದ್ರು ಸೈಂಟಿಸ್ಟ್ನ ಹುಡುಕಿ ಒಂದು ಕ್ರಿಯೇಟ್ ಮಾಡಿಸ್ಬೇಕಾಗತ್ತೆ. ಬಟ್ ಅವ್ನಿಗೆ ತುಂಬ ಇಷ್ಟ. ಒಂದು ಫೇಸ್ ಇತ್ತು ಅವ್ನಿಗೆ, ಬರೀ ಆನೆ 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 ಅನ್ಕೊಂಡಿದ್ದ. ಇವಾಗ ಒಂದು ಫೇಸ್ ಬಂದಿದೆ, ಡೈನೋ ಡೈನೋ. ಅದು ಎಷ್ಟು ಡೈನೋಸಾರ್ ಕೊಡ್ಸಿದ್ರು ಸಾಲಲ್ಲ ಅವ್ನಿಗೆ. ಅದು ಎಷ್ಟು ಕೊಡ್ಸಿದ್ರು ಸಾಲ. ಬೆಳಗ್ಗೆ ಕೊಡ್ಸಿದ್ರೆ ಮತ್ತೆ ರಾತ್ರಿ ಇನ್ನೊಂದು ಯಾವುದು ಬೇಕು ಅಂತ ಕೇಳ್ತಾನೆ. ಸೊ ಅದು ಒಂದು ಅವ್ನಿಗೆ ಸ್ಯಾಟಿಸ್ಫೈ ಮಾಡೋಕೆ ಆಗದೆ ಇರೋದನ್ನೇ ಡೈನೋಸಾರ್ಸ್ ಅದು.
ಓಕೆ, ಈಗ ನೀವು ಟ್ರಾವೆಲ್ ಎಲ್ಲ ಮಾಡ್ತಾ ಇರ್ತೀರಾ, ಅವನು ಕರ್ಕೊಂಡು ಹೋಗ್ತೀರಾ, ನಿಮಗೆ ಟ್ರಾವೆಲ್ ಇಷ್ಟ, ಬಟ್ ರಾಯನ್ಗೆ ಏನಿಷ್ಟ?
ಅವನಿಗೂ ಟ್ರಾವೆಲ್ ಇಷ್ಟ. ಅವನು ಊರು ಸುತ್ತೋದು ಅಂದರೆ ತುಂಬಾ ಇಷ್ಟ. ನನಗೆ ಮುಂಚೆ ಹೋಗಿ ಕಾರಲ್ಲಿ ಕೂತಿರ್ತಾನೆ. ಆ್ಯಂಡ್ ಅವ್ನಿಗೆ ಎಸ್ಪೆಷಲಿ ನಮ್ಮ ಮೈಸೂರು ಆ್ಯಂಡ್ ಕಬಿನಿ ಏರಿಯಾ ತುಂಬಾ ಇಷ್ಟ. ಮೊನ್ನೆನೂ ನಮ್ಮ ಅಮ್ಮನ ಕಬಿನಿಗೆ ಹೋಗೋಣ ಕಬಿನಿಗೆ ಹೋಗೋಣ ಅಂತ ಹೇಳ್ತಿದ್ದ. He loves animals. So ಅವ್ನಿಗೆ ಪ್ರಾಣಿಗಳಂದ್ರೆ ಇಷ್ಟ ಅಲ್ವ. ಸೊ ಮೈಸೂರಿಗೆ ಹೋಗಿದ ತಕ್ಷಣ ಝೂ ಅಂತೂ ಹೋಗೇ ಹೋಗ್ತೀವಿ, ಅದು ಮಿಸ್ಸೇ ಮಾಡಲ್ಲ. ಆ್ಯಂಡ್ ಅವನಿಗೆ ನೀರು, ಪ್ರಾಣಿಗಳು, ಈ ಒಂದು ಅಟ್ಮಾಸ್ಫಿಯರ್ ಇರುವಂಥ ಜಾಗಕ್ಕೆ ಕರ್ಕೊಂಡೋದ್ರೆ ಅವ್ನು ರೆಡಿ.
ಈಗ ಧ್ರುವ ಸರ್ ತೋಟದ ಮನೆಗೂ ಕರ್ಕೊಂಡು ಹೋಗ್ತಿರ್ತೀರಾ ಅವಾಗ ಅವಾಗ, ಅಲ್ಲಿ ಎಷ್ಟು ಎಂಜಾಯ್ ಮಾಡ್ತಾನೆ, ಅದು ಆ ಪ್ಲೇಸ್ ಯಾವ ಥರ ಇಷ್ಟ ಅವನಿಗೆ?
ಅವನಿಗೆ it's a place where we all entire family ನಮ್ಮದು ಗೆಟ್ ಟುಗೆದರ್ ಆಗೋದು ಮೋಸ್ಟ್ ಆಫ್ the times ತೋಟದಲ್ಲೇ. So ಅಲ್ಲಿ ಅವನಿಗೆ ತೋಟಕ್ಕೆ ಹೋಗ್ತಿದ್ದೀವಿ ಅಂದ ತಕ್ಷಣ, ಅಪ್ಪ ಫಾರ್ಮ್ಗೆ ಹೋಗ್ತಿದ್ದೀವಿ ಅಂದಿದ ತಕ್ಷಣ ಅವ್ನಿಗೆ ಒಂದು, ಓ ನನಗೆ ಓ ತಂಗಿ ಬರ್ತಾಳೆ, ಓ ಎಲ್ಲರೂ ಬರ್ತಾರೆ, ಓ ಇವತ್ತೇನೋ ಒಂದು ಸೆಲೆಬ್ರೇಷನ್ ಇದೆ ಅನ್ನೋದೇ ಅವ್ನ ಮೈಂಡಲ್ಲಿರೋದು. ಸೊ ಅಲ್ಲಿಗೆ ಹೋದಾಗೆಲ್ಲನೂ ಅವನಿಗೆ ಸುಮ್ಮನೆ ಹೋದ್ರೂ ಅವ್ನಿಗೇನೋ ಇವತ್ತೊಂದು ಹಬ್ಬ ಇದೆ ಅಂದ್ಕೊಂಡೆ ಅವ್ನು ಬರೋದು ಆ ರೀತಿ. ಸೊ ಈ ಎಂಜಾಯ್ಸ್, ಅಲ್ಲಿ ಓಡ್ತಿರ್ತಾನೆ. ಅವ್ನಿಗೊಂಥರ ಅಲ್ಲಿ ರೆಸ್ಟ್ರಿಕ್ಷನ್ಸ್ ಇರಲ್ಲ. ಸೊ ನೀನು ಎಲ್ಲಿ ಬೇಕಾದ್ರೂ ಓಡು ಅಂತ ಬಿಟ್ಬಿಟ್ಟಿರ್ತೇನಲ್ವಾ. ಸೊ is very happy, ಒಂದು ಫ್ರೀಯಾಗಿ ಒಂದು ಪಕ್ಷಿ ಥರ ಹಾರಾಡ್ತಿರ್ತಾನೆ ಅಲ್ಲಿ.
ಈಗ ನೀವು socialmedia ಯೂಸ್ ಮಾಡೋದ್ರಿಂದ ಒಂದಷ್ಟು ಅದನ್ನು ಇಲ್ಲಿಗೆ ನಿಂತಿಲ್ಲ, ಸುಮಾರು ವರ್ಷಗಳಿಂದ ಈ ನೆಗೆಟಿವ್ ಕಮೆಂಟ್ ಅನ್ನೋದು ಬರ್ತಾನೆ ಇದೆ. ನೀವು socialmedia ಯೂಸ್ ಮಾಡ್ತೀರಾ, ನೆಗೆಟಿವ್ ಕಮೆಂಟ್ ಮಾಡೋರು socialmedia ಯೂಸ್ ಮಾಡ್ತಾರೆ. ಸೊ ನೀವು ಕೊಡೋದು ಎಂಟರ್ಟೈನ್ಮೆಂಟ್, ಅವ್ರು ಕೊಡೋದು ಮನ್ಸಿಗೆ ನೋವು. ಸೊ socialmedia ಯೂಸ್ ಮಾಡೋರಿಗೆ ಅವರ ಲಿಮಿಟೇಷನ್ ಅರ್ಥ ಮಾಡಿಸೋದು ಹೇಗೆ? ಈಗ ನಿಮಗೆ ಅಂತಲೇ ಅಲ್ಲ, ಬೇರೆ ಬೇರೆ ಎಲ್ರಿಗೂ ಕಮೆಂಟ್ ಹಾಕ್ತಾರೆ, ಬೇರೆ ಯಾರೋ ಹೀರೋಯಿನ್ ಏನೋ ತೊಗೊಂಡ್ರೆ ಇದನ್ನ ಹೆಂಗೆ ತೊಗೊಂಡ್ರು ಅಂದರೆ ಅವ್ರ ಪರ್ಸ್ನಲ್ ಲೈಫ್ವರೆಗೂ ಕೈ ಹಾಕೋಷ್ಟು ರೈಟ್ಸ್ ಇವರಿಗೆ ಯಾರು ಕೊಟ್ಟರು? Because ನೀವು socialmedia ಯೂಸ್ ಮಾಡೋದ್ರಿಂದ ಕೇಳ್ತಾ ಇರೋದು.
ಸಿ, ನನ್ನ ಒಂದು ಪ್ರಿನ್ಸಿಪಲ್ ಇದೆ, ನಿಮಗೆ ಒಂದು ವ್ಯಕ್ತಿ ಬಗ್ಗೆ ಒಳ್ಳೇದಕ್ಕೆ ಹೇಳೋದಕ್ಕೆ ಏನೂ ಇಲ್ವಾ, ದಯವಿಟ್ಟು ಆ ವ್ಯಕ್ತಿ ಬಗ್ಗೆ ಮಾತೇ ಆಡಬೇಡಿ. ಓಕೆ, ಸೊ ಸೋಷಿಯಲ್ ಮೀಡಿಯಲ್ಲಿ see, I am a responsible person. ಯಾಕಂದರೆ ನನಗೆ ಅರ್ಥ ಆಗತ್ತೆ, ನೋವು ಆಗತ್ತೆ. ನನಗೇನೋ ಒಂದು ಫೋಟೋ ಇಷ್ಟ ಆಗಿಲ್ಲ ಅಂದರೆ ಪ್ರಾಬಬ್ಲಿ ನನ್ನ ಆ ವ್ಯಕ್ತಿಗೆ ಅಫ್ಕೋರ್ಸ್ ಅವರು ನಮಗೆ ಕಾಲ್ ಮಾಡಿ ಹೇಳೋದಕ್ಕೆ ಆಗದೇ ಇರ್ಬೋದು. ಬಟ್ ನಾವು ಯಾವುದೇ ಒಂದು ವಿಷಯನ ಕನ್ವೆ ಮಾಡಬೇಕಂದ್ರೆ ಅದನ್ನು ನಾವು ಡೀಸೆಂಟಾಗೂ ಕನ್ವೆ ಮಾಡ್ಬೋದು. ಹರ್ಟ್ ಮಾಡಿನೇ ಕನ್ವೆ ಮಾಡಬೇಕು ಅನ್ನೋ ನೆಸೆಸಿಟಿ ಇಲ್ಲ. ಜವಾಬ್ದಾರಿಯಿಂದ ಯೂಸ್ ಮಾಡಿದಷ್ಟು ಸೋಷಿಯಲ್ ಮೀಡಿಯಾ is better ಅಂತ ಅನ್ಸುತ್ತೆ. ಬಟ್ ಹೆಚ್ಚಾಗಿ because ನಾವು ಒಂದು ಕಡೆ ಕೂತ್ಕೊಂಡು ಒಬ್ಬರ ಬಗ್ಗೆ ಕಮೆಂಟ್ ಮಾಡಿದಾಗ ಯಾರು ಕಮೆಂಟ್ ಮಾಡ್ತಿದ್ದಾರೆ ಆ ವ್ಯಕ್ತಿ ಬಗ್ಗೆ ಗೊತ್ತಾಗಲ್ಲ. ಇದು ನೀವೇ ಮಾಡಿರ್ಬೋದು, ನಂಗೆ ಗೊತ್ತಿರಲ್ಲ, with a different account. So it is not right. It is just basic manners ಅದು. It is just not right. ಒಬ್ಬರನ್ನ ಹರ್ಟ್ ಮಾಡೋದ್ರಿಂದ ನಿಮ್ಗೆ ಏನೂ ಸಿಗಲ್ಲ, ಆ ಮೊಮೆಂಟ್ಗೂ ನಿಮ್ಗೆ ಒಂದು ಸಂತೋಷನೂ ಸಿಗಲ್ಲ. I mean unless ನೀವೊಂದು ಸ್ಯಾಡಿಸ್ಟ್ ಆಗಿದ್ರೆ ಮಾತ್ರ. But it's really not right because ಕೆಲವರಿಗೆ ಅದನ್ನು ಏನಂತಾರೆ, ಅದನ್ನು ತಗೊಳ್ಳದೆ ಅದನ್ನು ಅಲ್ಲೇ ಬಿಡೋ ಅಂಥ ಕೆಪಾಸಿಟಿ ಇರುತ್ತೆ. ಬಟ್ ಮೋಸ್ಟ್ ಆಫ್ the ಪೀಪಲ್ಗೆ ಆಗಲ್ಲ. ಎಸ್ಪೆಷಲಿ ಈಗಿನ ಜನ್ರೇಷನ್ಗೆ, ಈಗಿನ ಒಂದು ಯಂಗ್ ಗರ್ಲ್ಸ್ಗಂತೂ ತುಂಬ ತಲೆಗೆ ತೊಗೊಂಬಿಡ್ತಾರೆ. ನನ್ನ cousins, they get so affected with social media. ಯಾರಾದರೂ ಅವ್ರು ಹಾಕೊಂಡಿರೋ ಒಂದು ಪೋಸ್ಟ್ ಮೇಲೆ "This is not nice, please" ಏನೋ ಒಂದು ಕಮೆಂಟ್ ಮಾಡಿಬಿಟ್ರೆ they get very affected. ಅದು ಮೆಂಟಲಿ ಒಂದು ಟ್ರಾಮಾ ಥರ ತೊಗೊಂಬಿಡ್ತಾರೆ ಅದನ್ನು. So it is just not right. Don't do it. If you don't have anything nice to say, do say nothing. ಏನೂ ಹೇಳಬೇಡಿ ಅಷ್ಟೇ.
ಹೌದು ಮ್ಯಾಮ್, ಅಂದರೆ ಈಗ ಈ ಮೆಸೇಜ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೆಗೆಟಿವ್ ಕಮೆಂಟ್ ಮಾಡೋರು ಮನಸ್ಥಿತಿ ಸ್ಯಾಡೆಸ್ಟ್ ಆಗಿರುತ್ತೆ. ಸೊ ಆ ನೆಗೆಟಿವ್ ಕಮೆಂಟ್ ನೋಡಿದಾಗ ನಮ್ಮ ಮನ್ಸಿಗೆ ನೋವಾದ್ರೂ ರಿಯಾಕ್ಟ್ ಹೇಗೆ ಮಾಡಬೇಕು ಅಥವಾ ಅದನ್ನು ಯಾವ ಥರ ತೊಗೊಬೇಕು ಮ್ಯಾಮ್?
ನಿಮಗೆ ಅದನ್ನು ಜೀರ್ಣಿಸ್ಕೊಳಕ್ಕೆ ಆಗಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ಸ್ನ ಆಫ್ ಮಾಡಿಬಿಡಿ. Please switch it off because it is ಅದು ಮೆನಿ ಆಫ್ the times ನನಗೆ ಎಷ್ಟೋ comments ಕೇಳಿದಾಗ it's hurt, like ತುಂಬ ಹರ್ಟ್ ಆಗಿದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ಜೊತೆನೂ I like, ಯಾಕೆ ಈ ಥರ ಕಮೆಂಟ್ ಮಾಡ್ತಾರೆ? ಒಂದು ಏನೋ ಎಲ್ಲೋ ಒಂದು ಕಡೆ ಬಂದ್ಬಿಟ್ಟು "ಓ ಮ್ಯಾಮ್, ನಿಮ್ಮ ಬಗ್ಗೆ ಇಷ್ಟು ರೆಸ್ಪೆಕ್ಟ್ ಇದೆ" ಅಂತಾರೆ. ಇನ್ನೊಂದು ಕಡೆ ಈ ಥರ "Why would people comment like this?" ಅಂತ ನನಗೆ ಎಷ್ಟೋ ಸತಿ ಅನಿಸಿದೆ. ಆ್ಯಂಡ್ because I realise, ನನ್ಗೆ ಒಂದು ಲೆವೆಲ್ ಆಫ್ ರಿಯಲೈಸೇಷನ್ ಇದೆ that this is not coming from the right person ಅನ್ನೋ ಒಂದು ರಿಯಲೈಸೇಷನ್ ಇದೆ. ಅದೇ ರೀತಿ ಹಲವಾರು ಜನ ರಿಯಲೈಸ್ ಮಾಡೋದಿಲ್ಲ. So please switch off the comment section, and if you posting something, post it only. ಒಂದು ಕಮೆಂಟ್ನ ಎಕ್ಸ್ಪೆಕ್ಟ್ ಮಾಡಿ ಪೋಸ್ಟ್ ಮಾಡೋಕ್ಕೆ ಹೋಗಬೇಡಿ. Just post whatever you want post.
Ma'am, ಇವಾಗ ಹಳೆ ಕಾಲ ನಾವು ನೋಡಿದ್ದೀವಿ, 90, 80s. ಆ ಇದರಲ್ಲಿ ಹೀರೋಯಿನ್ಗಳಂತಂದರೆ ಆ ಪಾತ್ರಕ್ಕೆ ತಕ್ಕನಾಗಿ ಅಭಿನಯ ಮಾಡುವಂಥ ಪಾತ್ರ. ಬಟ್ ಇವಾಗ ಏನಾಗಿದೆ, ಕಂಪ್ಲೀಟ್ ಗ್ಲಾಮರಸ್ ಆಗೋಗಿದೆ ಇಂಡಸ್ಟ್ರಿ. ಅಂದರೆ ಹೀರೋಯಿನ್ ಕೂಡ ಅಷ್ಟೇ ಗ್ಲಾಮರಸ್ ಆಗಿರಬೇಕು ಅಂತ. ಈ ಹಾರ್ಟ್ ಅಟ್ಯಾಕ್ ಬಗ್ಗೆ ನಾವು ನೋಡಿದಾಗ ಈ ವರ್ಕೌಟು ಹೆವಿ ಮಾಡ್ಕೊಳ್ಳೋದು ಅಥವಾ ಬ್ಯೂಟಿ ಮೇಂಟೈನಿಗೆ ಏನಾದರೂ ಒಂದು ಮಾಡ್ಕೊಳ್ಳೋದು, ಇದರಿಂದ ಕೂಡ ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಬರ್ತಾ ಇರುವಂಥದ್ದು. ಸೊ ಇದ್ರ ಬಗ್ಗೆ, ಅಂದರೆ ಆರೋಗ್ಯ ಅಂದರೆ ಬ್ಯೂಟಿ ಅತಿಯಾಗಿ ಮಾಡ್ಕೊಳ್ಳೋದು ಅಥವಾ ವರ್ಕೌಟ್ ಅತಿಯಾಗಿ ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ನೀವೇನಾದರೂ ಸಜೆಷನ್ ಕೊಡೋದಾದ್ರೆ?
ಅದೇ ಆಗಿನ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ ಅಲ್ಲ, ಸೊ ಅವ್ರಿಗೆ ನೋಬಡಿ, ಎಸ್, ಸ್ಟ್ರೆಸ್ ಅನ್ನೋದು ಡೆಫಿನೆಟ್ಲಿ ಹೀರೋಯಿನ್ಸಿಗೆ ಯಾವಾಗಲೂ ಇದ್ದೇ ಇರುತ್ತೆ. Because ಒಂದು ಬ್ಯೂಟಿ ಇದೇ ರೀತಿ ಕಾಣಿಸ್ಬೇಕು ಅಥವಾ ಬರೀ ಪಾತ್ರ ಇವಾಗಂತಲ್ಲ, ಮುಂಚೆನೂ ಒಂದು ಪಾತ್ರಕ್ಕೆ ಈ ರೀತಿ ಫಿಸಿಕಲಿ ಕಾಣಿಸ್ಬೇಕು ಅನ್ನೋದು ಮುಂಚೆಯಿಂದನೂ ಇತ್ತು. It's just that ಆವಾಗ ಪ್ರೆಷರ್ ಬಂದು ಅಟ್ಲೀಸ್ಟ್ ಬರೀ ಆ ಡೈರೆಕ್ಟ್ರಿಂದ ಇರೋದು ಅಥವಾ ಪ್ರೊಡ್ಯೂಸರಿಂದ ಇರೋದು ದಟ್ ಇಲ್ಲಮ್ಮ, ಏನಮ್ಮ ನಿನ್ನ ಪಾತ್ರಕ್ಕೆ ಹಿಂಗೆ ರೆಡಿ ಆಗಿಲ್ಲ ಅನ್ನೋದು ಒಂದು ಅಷ್ಟೊಂದು ಇತ್ತು ಅನ್ನೋದು ಬಿಟ್ಟರೆ, ಪ್ರತಿಯೊಬ್ಬರಿಗೂ ನಿಮ್ಮ ಒಂದು ಔಟ್ಲುಕ್ ಬಗ್ಗೆ ಅಥವಾ ನೀವು ಹೇಗೆ ಕಾಣಿಸ್ತಿದ್ದೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡೋದಕ್ಕೆ ಒಂದು ಸ್ಪೇಸ್ ಇರಲಿಲ್ಲ, ಆಯಿತಾ? ನಿಮ್ಮ ನಿಮ್ಮ ಮನೇಲಿ ನೀವು ಮಾತಾಡ್ಕೋತಿದ್ರಿ, ಅಲ್ಲಿಗೆ ಮುಗೀತಿತ್ತು. ಬಟ್ ಇವಾಗ it's become so public and people are being so affected, and ಎಲ್ರಿಗೂ ಒಂದು ಸರ್ಟನ್ ರೀತಿ ಕಾಣಿಸಿದ್ರೇ ಬ್ಯೂಟಿ ಅಂತ ಅಂದ್ಕೊಂಡಿದ್ದಾರೆ. And one section of people body positivity ಇದೆ, ಏಜಿಂಗ್, ಗ್ರೇಸ್ಫುಲ್ ಏಜಿಂಗ್ ಇದೆ, ಆ್ಯಂಡ್ ಈ ರೀತಿ ಏಜ್ ಆದರೆ ಒಳ್ಳೇದು ಅನ್ನೋ ರೀತಿಯಲ್ಲೂ ಒಂದು ಸೆಕ್ಷನ್ ಆಫ್ ಪೀಪಲ್ ಮಾತಾಡ್ತಿದ್ರೆ, ಇನ್ನೊಂದು section of people are still going behind a set norm. ಅದು ಮಾಡಬೇಡಿ, because end of the day ನಿಮ್ಮ ದೇಹದಲ್ಲಿ ಬಹಳಷ್ಟು ವರ್ಷ ಬದುಕಬೇಕಾಗಿರೋದು ನೀವು. So please be comfortable, please be healthy. Health is beauty. I really feel that, because ತುಂಬ ಜನ ನನ್ನ ಬಗ್ಗೆ ಕಮೆಂಟ್ ಮಾಡಿದ್ದಾರೆ ಇವರೇ. ತುಂಬ ಜನ ಬರ್ತಾರೆ, ಓ ನೀವು ವೇಟ್ ಲಾಸ್ ಆಗಿಲ್ವಾ, ಓ ನೀವು ಇದು ಮಾಡಿ ಅದು ಮಾಡಿ, ಸಜೆಷನ್ಸ್ ಅಂತೂ ಬಿಡಿ, ಬಿಟ್ಟಿ ಸಜೆಷನ್ಸು. ಅವರು ನನಗೆ ಎಷ್ಟು ಸಜೆಷನ್ಸ್ ಕೇಳಿದ್ದೀನಿ ಅಂದರೆ ಅದಕ್ಕೆ ಒಂದೊಂದು ಒಂದೊಂದು ರೂಪಾಯಿ ಸಿಕ್ಕಿದ್ರು ಇಷ್ಟೊತ್ತಿಗೆ ನಾನು I would have become ಅಂಬಾನಿನೋ ಏನೋ ಆಗ್ಬಿಡ್ತಿದ್ದೆ, ಅಷ್ಟು suggestions. So the thing is, people forget that health is beauty. The minute you start thinking healthy, eating healthy and leaving toxicity, you become beautiful automatically. So ದಯವಿಟ್ಟು ಅದನ್ನು ಪ್ರಯಾರಿಟೈಸ್ ಮಾಡಿ. ಆ್ಯಂಡ್ ನಾನು ಇಷ್ಟೇ ಹೇಳಬಲ್ಲೆ.
ಈ socialmedia ದೊಡ್ಡ ಮಟ್ಟಕ್ಕೆ ಬೆಳೆದಾದ್ಮೇಲೆ ಅದರಲ್ಲಿ ತೋರಿಸುವಂಥದ್ದು ಈಗ ಪ್ರತಿಯೊಬ್ಬರು ಸೆಲೆಬ್ರಿಟಿಗಳು ಮಾತ್ರ ಅಲ್ಲ, ಕಾಮನ್ ಪೀಪಲ್ಸು ಕೂಡ ನಾನು ಫಿಟ್ಟಾಗಿ ಹಿಂಗೆ ಇರಬೇಕು, ಈ ಥರ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಬೇಕು, ಇಷ್ಟೇ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು ಅನ್ನೋದನ್ನ ಸೋಷಿಯಲ್ ಮೀಡಿಯಾದಲ್ಲಿ ತೋರಿಸಿ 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 ನಾವು ಹಾಗೆ ಆಗಬೇಕು ಅಂತ ಆಗಿರೋದ್ರಿಂದ ಇದರಿಂದ ಸಮಸ್ಯೆ ಆಗ್ತಾ ಇದೆಯಾ ಅಂತ?
ಸಿ, that's what, ನಾವು ಏನು ಕನ್ಸ್ಯೂಮ್ ಮಾಡ್ತೀವಿ ಈವನ್ ಥ್ರೂ socialmedia, ಅದು ಭಾಳ ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಕೆಲವು ಸತಿ ಯಾರೋ ಒಬ್ಬರು 6 ತಿಂಗಳಲ್ಲಿ ತುಂಬ ಫಿಟ್ ಆಗಿಬಿಟ್ಟಿರ್ತಾರೆ, ಅಥವಾ ಮೇ ಬಿ ಅವ್ರ ಮೈಂಡ್ಸೆಟ್ ಅವ್ರಿಗೆ ಟೈಮ್ ಸ್ಪೇಸ್ ಇತ್ತು, ಅಥವಾ ಅವ್ರು ಅದನ್ನು ತೋರಿಸ್ಕೊಂಡ್ರು, ಓಕೆ ನೋಡು ನಾನು ಇದೆಲ್ಲ ಮಾಡಿ ಈ ರೀತಿ ಫಿಟ್ ಆಗಿದ್ದೀನಿ ಅಂತ ಅವ್ರು ತೋರಿಸ್ಕೊಂಡ್ರು. ಮೇ ಬಿ ಸಮ್ ಡೇ ನಾನು ಯಾವುದೋ ಒಂದು ವರ್ಕೌಟ್ ವಿಡಿಯೋ ಹಾಕಿರ್ತೀನಿ. See, I would have put that workout video saying ಈ ಥರ ನಾನು ಮಾಡ್ತಿದ್ದೀನಿ ಅನ್ನೋದು. ನೀವು ಅದನ್ನೇ ಮಾಡಿ, ಇದೇ ರೀತಿ ಫಾಲೋ ಮಾಡಿ, ನಿಮ್ಮ ಅಥವಾ ನಿಮ್ಮ ದೇಹಕ್ಕೆ ಆಗದೇ ಇರೋ ಅಂಥ ಒಂದು ಕೆಲಸನ ನೀವು ಮಾಡಿ ಅಂತ ಅಲ್ಲ. Know your limitations. Social ಮೀಡಿಯಾನ entertainment and information ಪರ್ಪಸ್ಸಿಗೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಅದನ್ನು do not consume it in a way like it is food. ಅದನ್ನು ದಯವಿಟ್ಟು ಅಷ್ಟು ಅದಕ್ಕೆ ಒಂದು ಪ್ರಾಮುಖ್ಯತೆ ಕೊಟ್ಟು ನಿಮ್ಮ ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ನಿಮ್ಮ ಥಿಂಕಿಂಗ್ ಆಗಿರ್ಬೋದು, ನಿಮ್ಮ ಜೀವನನ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ.
ಈಗ ನೆಕ್ಸ್ಟು ಅಭಿಮಾನಿ ಬಳಗ ತುಂಬ ಒತ್ತಡದಿಂದ ಕೇಳ್ತಾ ಇರೋ ಪ್ರಶ್ನೆ, ನೆಕ್ಸ್ಟು ರಾಯನ್ ಜೊತೆ ವಿಡಿಯೋ ಯಾವಾಗ ಅಂತ.
ರಾಯನ್ ಜೊತೆ ವಿಡಿಯೋ ಡೆಫಿನೆಟ್ಲಿ ಅತಿ ಶೀಘ್ರದಲ್ಲಿ, because my next video I am hoping Raayan ಜೊತೆನೇ ಮಾಡಬೇಕು ಅನ್ನೋದು.
Thank you so much ma'am.
Thank you.
ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಎಸ್, ಮಹಾರಾಣಿಯಾಗಿ ಮತ್ತೆ ರಂಜಿಸೋದಕ್ಕೆ meghanaraj ಮ್ಯಾಮ್ ಬರ್ತಾ ಇದ್ದಾರೆ. ಅದನ್ನು ನೋಡೋದಕ್ಕೆ ನಾವು ಕೂಡ ಕಾಯ್ತಾ ಇದ್ದೀವಿ. ಕ್ಯಾಮ್ರಾ ಪರ್ಸನ್ ಕೆಂಪೇಗೌಡ ಜೊತೆ ಸರೋಜಾ, eesanjenews, Bengaluru.